ನಮಸ್ಕಾರ, ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವುದು ತಮ್ಮಂಥ ಬೆಂಬಲ ನೀಡುವುದರಿಂದ. ಎನಿವೆ, ಇವತ್ತೊಂದು ಬಹಳ ಮಹತ್ವದ ಸುದ್ದಿ. ಅದು ಪ್ರಧಾನಿ ನರೇಂದ್ರ ಮೋದಿಯವರ ಪೋಡ್ಕಾಸ್ಟ್ ಅಥವಾ ಸಂದರ್ಶನ. ಈ ಸಂದರ್ಶನವನ್ನು ಮಾಡಿದವರು ಕರ್ನಾಟಕದವರೇ ಆದ ನಿಖಿಲ್ ಕಾಮತ್ ಅವರು. ನಿಖಿಲ್ ಕಾಮತ್ ಅವರು business man, is not a journalist. ಅವರು ಹೇಳಿಕೊಂಡ ಹಾಗೆ ಅವರಿಗೆ ಹಿಂದಿ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ, ಮ್ಯಾನೇಜ್ ಮಾಡ್ತಾರೆ. ಬಟ್ ಹಿಂದಿ ಮತ್ತು ಇಂಗ್ಲೀಷ್ ಮಿಶ್ರಣದ ಸಂದರ್ಶನವನ್ನು ಅವರು ಮಾಡಿದ್ದಾರೆ. ಸೊ ನಿಖಿಲ್ ಮೊದಲೇ ಹೇಳಿದಂತೆ ಅವರು ಅವರ ತಂದೆ ಮಂಗಳೂರಿನವರು, ಅವರ ತಾಯಿ ಮೈಸೂರಿನವರು. ಆದ್ದರಿಂದ ಹಿಂದಿ ಭಾಷೆ ಟಚ್ ಇಲ್ಲ, ಕಲ್ತಿದ್ದೀನಿ ಅಂತ ಮಾತಾಡ್ತಾರೆ. ಈ ಸಂದರ್ಶನ ಬಹಳ ಮಹತ್ವದ್ದು ಅನ್ನಿಸಿಕೊಳ್ಳುವುದಕ್ಕೆ ಹಲವು ಕಾರಣಗಳಿವೆ. ನಾವೆಲ್ಲ ಮೋದಿಯವರ ಭಾಷಣವನ್ನು, ಅವರ ಸಾರ್ವಜನಿಕ ಭಾಷಣಗಳನ್ನು ಕೇಳಿದ್ದೀವಿ, ಇಲೆಕ್ಷನ್ ಸ್ಪೀಚಸ್. ಅದರಂತೆ ಅವರು ಸದನದ ಒಳಗಡೆ ಕೂಡ ಅವರು ಇಲೆಕ್ಷನ್ ಸ್ಪೀಚ್ನಂತೆಯೇ ಅವರು ಮಾತನಾಡ್ತಾರೆ. ಅವರು ಮಾತನಾಡುವ ರೀತಿನೇ ಹಾಗೆ. ಸೊ ಆದರೆ ಈ ಸಂದರ್ಶನ ಅವರ ಉಳಿದೆಲ್ಲ ಭಾಷಣಗಳಿಗಿಂತ ಭಿನ್ನ ಆಗಿದೆ. ಆ ಕಾರಣಕ್ಕಾಗಿ ನಾನು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಮೋದಿಯವರು ತಮ್ಮ ಇಡೀ ರಾಜಕೀಯ ಬದುಕಿನಲ್ಲಿ ಅತಿ ಕಡಿಮೆ ಸಂದರ್ಶನಗಳನ್ನು ನೀಡಿದ್ದಾರೆ. ಒಂದು ಗುಜರಾತ್ನ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರು ಒಬ್ಬ ಒಂದು ವಾಹಿನಿಗೆ ಕೊಟ್ಟ ಸಂದರ್ಶನದಲ್ಲಿ ಅವರು ಎದ್ದು ಓಡೋಗ್ಬಿಡ್ತಾರೆ, ನೀರು ಕುಡಿತಾರೆ ಮಧ್ಯ ಮಧ್ಯ, ಹಾಗೆ ಎದ್ದು ಹೊರಟು ಬಿಡ್ತಾರೆ. ಇದಾದ ಮೇಲೆ ಅವರು ಯಾವ ಸಂದರ್ಶನವನ್ನು ಕೊಟ್ಟಿಲ್ಲ. ಪ್ರಧಾನಿ ಆದ ಮೇಲೂ ಕೂಡ ಯಾವುದೇ ಮೇಜರ್ ಸಂದರ್ಶನ ಕೊಡದ ಏಕಮೇವ ಪ್ರಧಾನಿ, not only India ಅಲ್ಲ, ವಿಶ್ವದಲ್ಲೇ ಈ ರೀತಿ ಯಾರೂ ಇಲ್ಲ. ಅವರು ಯಾಕಂದರೆ ಅವರಿಗೆ ಪತ್ರಿಕೋದ್ಯಮಿಗಳಿಗೆ ಒಂದು ಭಯ ಇರಬೇಕು, ಏನು ಕೇಳಿಬಿಡ್ತಾರೆ, ಏನು ಹೇಳಬೇಕು ನಾನು, ಆಂತರಿಕ ಭಯ ಇರಬೇಕು. ಆದ್ದರಿಂದ ಅವರು ಪತ್ರಿಕಾಗೋಷ್ಠಿಯನ್ನೇ ಮಾಡಿಲ್ಲ. ಆದರೆ ಮಧ್ಯ ಮಧ್ಯ ಕೆಲವು ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಅವರು ಅತಿ ಹೆಚ್ಚು ಮಾತಾಡಿದ್ದು ANI ಅನ್ನುವ ಸುದ್ದಿ ಸಂಸ್ಥೆಯ ಒಬ್ಬ ಹೆಣ್ಮಗಳಿಗೆ. ಅವಳು ಬಹುತೇಕ ಆ ANI ಅನ್ನುವುದೇ ಸರ್ಕಾರದ ಒಂದು ಏಜೆಂಟ್ ಅಂತ ಕೆಲಸ ಮಾಡುವಂಥ ಸುದ್ದಿ ಸಂಸ್ಥೆ ಅದು. ಅದರ ಸಜೆಸ್ಟಿವ್ ಕ್ವಶನನ್ನು ಕೇಳ್ತಾ ಹೋಗುದು.
ಸೊ ಅದು ಬಿಟ್ಟರೆ ಅವರು ಇನ್ನೊಂದು ಸಂದರ್ಶನ ಕಳೆದ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿದ್ದು, ಅದು ಸೊ ನ್ಯೂಸ್ 18ಗೆ. ಸೊ ನ್ಯೂಸ್ 18 ಕೂಡ ಅದು ಯಾರದ್ದು ಅನ್ನೋದು ನಿಮಗೆ ಗೊತ್ತಿದೆ. ಅದು ಅಂಬಾನಿ ಅವರಿಗೆ ಸೇರಿದ ಚಾನಲ್, ಅದು ಪ್ರಭುತ್ವದ ಪರವಾಗಿರೋದು. ಅಲ್ಲೊಬ್ಬಳು ಹೆಣ್ಣುಮಗಳು ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂ ಮಾಡಿಬಿಟ್ಟು ಅವರೊಂದು ಕ್ವಶನ್ ಕೇಳ್ತಾರೆ, ಬಹಳ ಮಜಾ ಇದೆ ಇದು. ಸೊ ಇದ್ರ ನಂತರ ನಾನು ಇವತ್ತಿಂದ ಬರ್ತೀನಿ, ಕಂಪ್ಯಾರಿಸನ್ ಮೋದಿ ಆ ಸಂದರ್ಶನದಲ್ಲಿ ಆಡಿರುವ ಮಾತಿಗೂ ಇವತ್ತು ಈ ಪೊಡಕಾಸ್ಟ್ನಲ್ಲಿ ಆಡಿರುವ ಮಾತಿಗೂ ಇರುವ ವ್ಯತ್ಯಾಸ. We should know that. So ಹೆಣ್ಮಗಳು ಕೇಳ್ತಾರೆ, ನಿಮಗೆ ಕೆಲಸ ಮಾಡಿ ಸುಸ್ತೇ ಆಗಲ್ವಾ, ಅಬ್ಬಬ್ಬ ಯಾವ ಟಾನಿಕ್ ತಗೋತೀರಿ ನೀವು ಅಂತ ಕೇಳ್ತಾರೆ. ಯಾವುದೋ ನ್ಯೂಸ್ 18 ಅಂಬಾನಿಯವರ ಚಾನಲಲ್ಲಿ. ಅವ್ರು ಹೇಳ್ತಾರೆ, ಇಲ್ಲ ಹಾಗಿಲ್ಲ, ನಾನೇನು ಅಂದರೆ ನನ್ನ ತಾಯಿ ಬದುಕಿರುವವರೆಗೆ ನಾನು ಅಮ್ಮ ಅಂದ್ಕೋತಿದ್ದೆ, ಆದರೆ ಅದಾದಮೇಲೆ ನನಗನ್ನಿಸ್ತು ಯಾವುದೋ ಒಂದು ಉದ್ದೇಶಕ್ಕಾಗಿ ದೇವರು ನನ್ನನ್ನು ಕಳಿಸ್ಕೊಟ್ಟಿದ್ದಾನೆ. ಸೊ ಅದರಿಂದ ನಾನು ಬಯೋಲಾಜಿಕಲ್ ಇದಿಲ್ಲ, ನನ್ನ ದೇವರು ನೇರವಾಗಿ ಕಳಿಸಿ ಅಂದರೆ ತಾನು ದೇವರ ಅವತಾರ ಅನ್ನುವ ರೀತಿ ಅವರು ಆ ಸಂದರ್ಶನದಲ್ಲಿ ಮಾತಾಡ್ತಾರೆ. ಅದು ತುಂಬ ಸುದ್ದಿ ಆಗುತ್ತೆ, ಎಲ್ಲ ಕಡೆ ಚರ್ಚೆ ಆಗುತ್ತೆ, ನ್ಯಾಷನಲ್ ಇಂಟರ್ನ್ಯಾಷನಲ್. ಮೋದಿಯವರು ದೇವರ ಅವತಾರವೇ, ಯಾವ ದೇವರ ಅವತಾರ ಇರ್ಬೋದು? ಯಾಕಂದರೆ ಹಿಂದೂ ಧರ್ಮದಲ್ಲಿ ಅವರು ಹಿಂದೂ ಧರ್ಮದ ಕಟ್ಟ ಅನುಯಾಯಿ ಅಲ್ವಾ. ಹಿಂದೂ ಧರ್ಮದಲ್ಲಿ ನಾವು ಕೋಟ್ಯಾಂತರ ದೇವರನ್ನು ಹೊಂದಿದ್ದೀವಿ. ಸಿಂಪಲ್ ಆಗಿ ಒಂದೆರಡು ದೇವರುಗಳು, ನಮ್ಮ ಸಿಕ್ಕಾಪಟ್ಟೆ ದೇವರಿದ್ದಾರೆ, ಊರೂರಿಗೆ ಒಂದೊಂದು ದೇವರಿದ್ದಾರೆ, ಅದರಲ್ಲಿ ಬೇರೆ ಬೇರೆ ಕೆಟಗರಿ ದೇವರುಗಳಿದ್ದಾರೆ. ಸೊ ಅದರಿಂದ ಮೋದಿಯವರು ಯಾವ ದೇವರ ಅವತಾರ ಆಗಿರ್ಬೋದು ಅಂತ ನಾನು ತಲೆ ಕೆಡಿಸ್ಕೊಂಡ್ಬಿಟ್ಟೆ. ಇವರು ಬ್ರಹ್ಮನ ಅವತಾರ ಆಗಿರ್ಬೋದು, ಬ್ರಹ್ಮ ಅವತಾರ ಮಾಡೋದೇ ಇಲ್ಲ, ವಿಷ್ಣು ಮಾತ್ರ ಅವತಾರ ಮಾಡೋದು. ಹಾಗಿದ್ರೆ ಇವರು ವಿಷ್ಣು ಅವತಾರ ಇರ್ಬೋದಾ ಅಂತ ತಲೆ ಕೆಡಿಸ್ಕೊಂಡಿದ್ದೆ. ಅಥವಾ ಶಿವನ ಅವತಾರ ಇರ್ಬೋದಾ ಅಂತ. ಶಿವನು ಅವತಾರ ತೆಗಿಯಲ್ಲ, ಇಡೀ ಭಾರತೀಯ ನಂಬಿಕೆಯಲ್ಲಿ ವಿಷ್ಣು ಮಾತ್ರ ಅವತಾರ ಮಾಡೋದು. ಆದರೆ ಮೋದಿಯವರು ಹೇಳಿದ್ಮೇಲೆ ಅವ್ರು ಯಾರು ಅಂತ ಹೇಳಿಲ್ಲ ಯಾರ ಅವತಾರ ಅಂತ ಹೇಳಿಲ್ಲ, ಬಟ್ ದೇವರ ಅವತಾರ ಅನ್ನೋದನ್ನ ಹೇಳಿದ್ರು. ಸೊ ನಮಗೂ ಎಲ್ಲ ಸಂತೋಷ ಆಗ್ಬಿಟ್ಟಿತ್ತು, ದೇವರೇ ಬಂದು ನಮ್ಮ ದೇಶ ಆಳ್ವಿಕೆ ಮಾಡಬೇಕು ಅಂದರೆ ಏನ್ರಿ, ಅದಕ್ಕಿಂತ ದೊಡ್ಡ ಸೌಭಾಗ್ಯ ಯಾವುದಿದೆ ವಿಶ್ವದಲ್ಲಿ? ಯಾವ ದೇಶದಲ್ಲೂ ದೇವರೇ ಬಂದುಬಿಟ್ಟು ಅವತ್ತು ಇದು ಮಾಡೇ ಇಲ್ಲ. ದೇವ್ರ ಪ್ರತಿನಿಧಿಗಳು ಬಂದಿದ್ದಾರೆ. ಯೇಸು ಕೂಡ ದೇವ್ರ ಪ್ರತಿನಿಧಿ ಅಲ್ವಾ, ಪ್ರವಾದಿ ಮಹಮ್ಮದರು ದೇವ್ರ ಪ್ರತಿನಿಧಿ. ಸೊ ದೇವರೇ ಡೈರೆಕ್ಟಾಗಿ ಬಂದಿಲ್ಲ, ಹಿಂದೂ ಇದರಲ್ಲಿ ದೇವರ ಅವತಾರ ಡೈರೆಕ್ಟಾಗಿ ಬರ್ತಾರೆ. ಸೊ ಯಾರಿರ್ಬೋದು ಅಂತೆಲ್ಲ ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಡಿದ್ವಿ, ಅದಕ್ಕೆ ಉತ್ತರ ಹೊಳೆದಿರಲಿಲ್ಲ. ಈ ನಡುವೆ ಈ ಸಂದರ್ಶನವನ್ನು ಕೂತು ನಾನು ನೋಡಿದೆ. ನೀವು ನೋಡಬೇಕು, ಅದು ಯೂಟ್ಯೂಬಲ್ಲಿ ಸಿಗುತ್ತೆ, ಅಥವಾ BJP Bharatiya Janata Party account ಇದೆ, ಅದರಲ್ಲಿ ಹೋಗಿ ಅದರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಈ ಒಂದು ಸಂದರ್ಶನ ಪಾಡ್ಕಾಸ್ಟ್ ಫುಲ್ ಇದೆ, ನೋಡಬೇಕು ತಾವು. ಇದರಲ್ಲಿ ಒಂದು ಮಾತನ್ನು ಹೇಳ್ತಾರೆ, it was shocking for me. ಮತ್ತು ಏನು ನ್ಯೂಸ್ 18ಗೆ ಕೊಟ್ಟಂಥ ಸಂದರ್ಶನಕ್ಕೆ ವಿರುದ್ಧವಾಗಿ ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ, ನಾನು ಮನುಷ್ಯ, ನಾನು ತಪ್ಪು ಮಾಡಿರಬಹುದು, ಆದರೆ ಯಾವುದೇ ತಪ್ಪನ್ನು ನಾನು ಗೊತ್ತಿದ್ದು ಮಾಡಿಲ್ಲ, ಗೊತ್ತಿಲ್ಲದೆ ಮಾಡಿರಬಹುದು. ಅಂದರೆ ಪ್ರಥಮ ಬಾರಿಗೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ತಾವು ತಪ್ಪು ಮಾಡಿರಬಹುದು ಅಂತ ಹೇಳಿದ್ದು ಮತ್ತು ತಾನು ಮನುಷ್ಯ ಅಂತ ಹೇಳಿದರು.
That is the greatest thing. ನನಗೆ ಎಷ್ಟು ಖುಷಿ ಆಗೋಡ್ತು ಅಂದರೆ, ದೇಶದ ಪ್ರಧಾನಿ ಆದವರು ನಾನು ಮನುಷ್ಯ ಅನ್ನೋದು ಇದೆಯಲ್ಲ, ಭಾಳ ಗ್ರೇಟ್ ಆದದ್ದು. ಅದಾದಮೇಲೆ ಅವ್ರು ನಾನು ಮನುಷ್ಯ ಅಂತ ತಮ್ಮ ಬಿಹೇವಿಯರ್ ಮೂಲಕ ಎಸ್ಟಾಬ್ಲಿಷ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಮನುಷ್ಯ ಅಲ್ವಾ, ಒಂದು ಸ್ಟೇಟ್ಮೆಂಟಿಗೆ ನಿಲ್ಬಾರ್ದು ಅಲ್ವಾ? ಸೊ ಮೋದಿಯವರ ಇಡೀ ರಾಜಕೀಯ ಬದುಕಿನಲ್ಲಿ ಅವರ ಈ ಮನುಷ್ಯ ಅನ್ನುವ ಸ್ಟೇಟ್ಮೆಂಟ್ ಒಂದು ಕಡೆ ಇದೆ, ನಾನು ದೇವರ ಅವತಾರ ಅನ್ನುವ ಈ ಸ್ಟೇಟ್ಮೆಂಟ್ ಒಂದು ಕಡೆ ಇದೆ. ಸೊ ದೇವರ ಅವತಾರ ಅನ್ನುವ ಸ್ಟೇಟ್ಮೆಂಟ್ ಹಳೇದಾಗಿ ಈಗ ನಾನು ಮನುಷ್ಯ ಅಂತ ಹೇಳಿದ್ದಾರೆ. ಈ ಬದಲಾವಣೆ ಕಾರಣ ಏನಾಗಿದ್ರೆ, ಸೊ ಕಳೆದ ಲೋಕಸಭಾ ಚುನಾವಣೆಯಲ್ಲಿ UC BJP 240 ಒಳಗಡೆ ಹೊಡ್ಸ್ಕೊಂಡು ಹೋಯ್ತಲ್ಲ 40ಕ್ಕೆ, ಆ ಕಾರಣಕ್ಕೆ ಮೋದಿ ಬದಲಾದ್ರ? ದೇವರಾಗಿದ್ದವರು ಮನುಷ್ಯರಾದ ಈ ಪ್ರಕ್ರಿಯೆ ಏನು, ಯಾವ ಕಾರಣಕ್ಕೆ ಅವ್ರಿಗೆ ನಾನು ಮನುಷ್ಯ ಅನ್ನುವ ಜ್ಞಾನೋದಯ ಆಯಿತು? ಹೀಗೆ ಹಲವು ಪ್ರಶ್ನೆಗಳಿವೆ. ಸೊ ಈ ಸಂದರ್ಶನ ಬಹಳ ಡಿಫರೆಂಟ್ ಆಗಿತ್ತು. ಪ್ರಾರಂಭದಲ್ಲಿ ಅವರ ಬಾಲ್ಯದ ಜೀವನದ ಬಗ್ಗೆ ಅವರು ನಿಖಿಲ್ ಕಾಮತ್ ಅವರು ಕೇಳ್ತಾ ಹೋಗ್ತಾರೆ, ನಿಮ್ಮ ಬಾಲ್ಯದ ಜೀವನ ಹೇಗಿತ್ತು ಅಂತ. ಮೋದಿಯವರು ಅದರಲ್ಲಿ ವಿವರಿಸ್ತಾ ಹೋಗ್ತಾರೆ. ಸೊ ಆದರೆ ಅವರು ಹೈಸ್ಕೂಲ್ನವರೆಗೆ ಮಾತ್ರ ವಿವರಿಸ್ತಾರೆ, ಅದಾದ ಮೇಲೆ ಕಾಲೇಜ್ ಜೀವನದ ಬಗ್ಗೆ ಮಾತಾಡಿಲ್ಲ ಅವರು. ಆದರೆ ನಾನು ಸಣ್ಣ ವಯಸ್ಸಿನಲ್ಲೇನೆ ಮನೆಯನ್ನು ಬಿಟ್ಟು ಹೋದವನು ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಆದರೆ ನಾನು ಗಮನಿಸಿದಾಗೆ ಈ ಚಹಾ ಮಾರಾಟದ್ದೇನು ಅವರು ಹೇಳಿಲ್ಲ, ಟೀ ಮಾರಾಟದ್ದು, ಉಳಿದ ಬಾಲ್ಯ ಹೇಗಿತ್ತು ಅನ್ನೋದನ್ನು. ಅದ್ರ ಜೊತೆಗೆ ತಮ್ಮ ಕುಟುಂಬದ ಜೊತೆ ಸಂಪರ್ಕನೇ ಇರಲಿಲ್ಲ ಅನ್ನೋ ಮಾತನ್ನು ಅದರಲ್ಲಿ ಹೇಳ್ತಾರೆ, ತಾವು ಹೊರಟು ಹೋದ ಕಾರಣಕ್ಕೆ. ಆದರೆ ಮುಖ್ಯಮಂತ್ರಿ ಆದ ಬಗ್ಗೆ ಅವರು ಒಂದೆರಡು ವಿಚಾರವನ್ನು ಹೇಳ್ತಾರೆ. ಸೊ ನಾನು ಇದನ್ನು ನಿರೀಕ್ಷಿಸಿರಲಿಲ್ಲ, ನನಗೆ ಶಾಕ್ ಆಗಿಬಿಟ್ಟಿತ್ತು, ನಾನು ಮುಖ್ಯಮಂತ್ರಿನ ಅಂತ. ಯಾಕಂದರೆ 2002ರಲ್ಲಿ ಪ್ರಥಮ ಬಾರಿಗೆ ನಾನು MLA ಆಗ ಆಯ್ಕೆ ಆದೆ. ಸೊ ನಾನು ಆಯ್ಕೆ ಆದಮೇಲೆ ಮುಖ್ಯಮಂತ್ರಿ ಅನ್ನೋದು ನನ್ನ ಯೋಚನೆಗೂ ನಿಲುಕದಂತಹದ್ದು ಅಂತ ಹೇಳ್ತಾರೆ ಅವರು. So that is a good thing ನನಗನ್ಸೋ ಹಾಗೆ. ಅದನ್ನು ಹೇಳ್ಬಿಟ್ಟು ಅವ್ರು ಹೇಳ್ತಾರೆ, ನನ್ನ ಅಮ್ಮ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರು ಅಂದರೆ ಮ್ಯಾಕ್ಸಿಮಮ್ ನಾನೊಬ್ಬ ಶಿಕ್ಷಕ ಆದರೆ ಸಾಕು ಅಂತಿದ್ರು. ನಾನು ಶಿಕ್ಷಕ ಆಗಿದ್ದರೆ ಸೊ ನನ್ನ ಅಮ್ಮ ಬಂದ್ಬಿಟ್ಟು ನನಗೆ ಸಿಹಿ ಬೆಲ್ಲ ಕೊಡ್ತಿದ್ರೇನೋ ಅನ್ನೋ ಮಾತನ್ನು ಹೇಳ್ತಾರೆ. ಸೊ ಯಾವ ಬ್ಯಾಕ್ಗ್ರೌಂಡಿಂದ ಬಂದದ್ದು? Yes, I agree for that. ಅವರ ವಿರೋಧ, ಅವರ ತಾತ್ವಿಕ ನಂಬಿಕೆಗಳು ಇನ್ನೊಂದು ಬದಿಗಿಟ್ಟು ನೋಡುವಾಗ yes, that is a achievement ಅಂತ. ಅದಕ್ಕೆ ನಾವು ಅನುಮಾನ ಪಡಬೇಕಾಗಿಲ್ಲ. ಯು ಸಿ, ಅದಕ್ಕೆ ನಾವು ಟೀಕಿಸಬೇಕಾಗಿಲ್ಲ. ಟೀಕೆ ಮಾಡಬೇಕು ಅನ್ನೋದಕ್ಕಾಗಿ ಟೀಕೆ ಮಾಡಬೇಕು ಅಂತ ಅಲ್ಲ. ಸೊ ಅದನ್ನು ಹೇಳ್ತಾ ಹೋಗ್ತಾರೆ. ಮತ್ತು ಅವರು ರಾಜಕಾರಣದ ಬಗ್ಗೆ, ಯುವಕರ ಬಗ್ಗೆ ಕೂಡ ಈ ಸಂದರ್ಶನದಲ್ಲಿ ಮೋದಿ ಮಾಡ್ತಾರೆ. ಬಟ್ ರಿವೀಲ್ ಮಾಡೋದು ಬೇರೆ ಬೇರೆ ರೀತಿ. ಅವ್ರು ನೋಡಿ, ಒಂದು ಕಡೆ ನಾನು ತಪ್ಪು ಮಾಡಿರಬಹುದು ಅಂತಾರೆ, ಇನ್ನೊಂದು ಕಡೆ ನಿಮಗೆ ಯಾವಾಗಾದ್ರೂ ಒಂಥರ ಅಸಹನೆ ಇನ್ನೊಂದು ಮತ್ತೊಂದು ಮೂಡಿತ್ತಾ ಸಿ ಅನ್ನುವ ಅರ್ಥದಲ್ಲಿ ನಿಖಿಲ್ ಕೇಳ್ತಾರೆ ಅವರು. ಆವಾಗ ಅವರು ಈ ಗೋಧ್ರಾ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಸೊ ನನಗೆ ಒಳಗಡೆ ಯಾವ ರೀತಿ ಆಗಿತ್ತು ಅನ್ನೋದು, ಗೋಧ್ರಾ ಹಿಂಸಾಕಾಂಡ ನಡೆದಂಥ ಸಂದರ್ಭದಲ್ಲಿ ಏನಾಯಿತು, ತಮಗೆ ಹೇಗೆ ಅನಿಸ್ತು, ತಾವೆಷ್ಟು ಆತಂಕದಲ್ಲಿ ಇದ್ದೆ ತಾನು ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಆದರೆ ಅದನ್ನು ಗೋಧ್ರಾ ಹತ್ಯಾಕಾಂಡಕ್ಕೆ ಯಾರೋ ಜವಾಬ್ದಾರರು ಅನ್ನೋದನ್ನು ಹೇಳಲ್ಲ. ಆದರೆ ಅದರ ಇಂಡೈರೆಕ್ಟ್ಲಿ ಇನ್ನೊಂದು ರೀತಿ ಹೇಳ್ತಾರೆ. ನನಗೆ ಯಾಕಾಗ್ತಾ ಇತ್ತು ಅಂದರೆ ಮುಖ್ಯಮಂತ್ರಿ ಆಗಿದ್ದೆ ನಾನು ಅಲ್ವಾ, ಸೊ ನನ್ನ ಜವಾಬ್ದಾರಿ ಕೂಡ ಇದೆಯಲ್ಲ ಅನ್ನೋ ಅರ್ಥದಲ್ಲಿ ಮಾತನಾಡ್ತಾರೆ, ನೇರವಾಗಿ ಹೇಳಲ್ಲ. ಅಂದರೆ he's doing some balancing act ಅಂತ. ಮತ್ತು ಇಡೀ ಸಂದರ್ಶನವನ್ನು ಅವರು, ಈ ಸಂದರ್ಶನವನ್ನು ಹೇಗೆ ವ್ಯವಸ್ಥೆ ಮಾಡಲಾಯಿತೋ ನನಗೆ ಗೊತ್ತಿಲ್ಲ, ಬಟ್ ಆದರೆ ಅವ್ರು ಯಾವುದೋ ಒಂದು ಸಂಸ್ಥೆ, ಅವರು ನಿಖಿಲ್ ಕಾಮತ್ ಹೇಳ್ತಾರೆ, ನಾವು ತಿಂಗಳಿಗೆ ಒಂದು ಹಿಂಗೆ ಪಾಡ್ಕಾಸ್ಟ್ ಮಾಡ್ತೀವಿ, ಅದನ್ನು ನಾವು ಈ ಬಿಸ್ನೆಸ್ ದೃಷ್ಟಿಯಿಂದ ಮಾಡ್ತೀವಿ, ಆಂಟ್ರಪ್ರನರ್ ದೃಷ್ಟಿಯಿಂದ ನಾವು ಸಂದರ್ಶನಗಳು ಮಾಡ್ತೀವಿ ಅನ್ನೋದನ್ನು ಮೊದಲೇ ಅವರು ಹೇಳ್ತಾರೆ. ಆದರೆ ಇದರಲ್ಲಿ ಯಾವ ರೀತಿ ಬಿಸ್ನೆಸ್ ಗೊತ್ತಿಲ್ಲ ನನಗೆ. ಮತ್ತು ಇವರು ಅಲ್ಲಿ ಬಿಸ್ನೆಸ್ ಮಾತನಾಡಿದ್ದಕ್ಕಿಂತ ಬಹುಮಟ್ಟಿಗೆ ಪ್ರಾರಂಭದ ಇದರಲ್ಲಂತೂ ಪೂರ್ಣ ಅವರು ಪಾಲಿಟಿಕ್ಸು, ಅವ್ರ ಜೀವನದ ಬಗ್ಗೆನೇ ಮಾತನಾಡಿದ್ದಾರೆ. ಮೋದಿ ಅವರು ತಮ್ಮ ಒಳಗಡೆ ಇರುವುದನ್ನು ಏನನ್ನೋ ಹೇಳುವುದಕ್ಕೆ ಇದನ್ನು ಬಳಸ್ಕೊಂಡ್ರ ಅಂತ. It is very difficult to analyse. ಅಂದರೆ ಬಹುತೇಕ ಮನುಷ್ಯರಲ್ಲಿ ಕೆಲವು ಹೇಳಲಾರದ ವಿಚಾರಗಳಿರ್ತವೆ, ಒಂದು ರಿಪೆಂಟೆನ್ಸ್ ಇರುತ್ತೆ. ಎಂಥ ವ್ಯಕ್ತಿಗಾದರೂ ರಿಪೆಂಟೆನ್ಸ್ ಇರುತ್ತೆ. ರಾವಣನಿಗೆ ರಿಪೆಂಟೆನ್ಸ್ ಇತ್ತು ಅಲ್ವಾ, ದುಶ್ಯಾಸನಿಗೆ ರಿಪೆಂಟೆನ್ಸ್ ಇತ್ತು, ಅದೇ ರೀತಿ ಕೌರವನಿಗೆ, ದುರ್ಯೋಧನಿಗೆ ರಿಪೆಂಟೆನ್ಸ್ ಇತ್ತು. ಅವನು ಇಡೀ ಕುರುಕ್ಷೇತ್ರ ಯುದ್ಧ ಆದ ಮೇಲೆ, ಆ ಯುದ್ಧ ಮುಗಿದ ಮೇಲೆ, ಮುಗಿಯುವ ಹಂತದಲ್ಲಿ, ಅಂದರೆ ಕೊನೆ ನಡೀತಾ ಇರುತ್ತೆ, ಗದಾ ಯುದ್ಧ ಆಗಬೇಕು, ಆಗ ದುರ್ಯೋಧನ ಆ ಹೆಣದ ರಾಶಿಯ ಮೇಲೆ ಕಾಲಿಡ್ತಾ ಬರ್ತಾನೆ. ಅದನ್ನು ನೋಡ್ತಾ ನಮ್ಮ ಯಕ್ಷಗಾನದಲ್ಲಿದೆ, ಕುರುರಾಯ ನಿದನೆಲ್ಲ ಕಂಡು ಸಂತಾಪದಲ್ಲಿ ತನ್ನಯ ಭಾಗ್ಯವೆನುತ ಅಂತ. ನನ್ನ ಭಾಗ್ಯ ಎಲ್ಲಿಗೆ ಬಂತೆ, ಹೆಣಗಳ ರಾಶಿಯ ಮೇಲೆ ಕಾಲಿಟ್ಟು ನಾನು ಹೋಗುವಾಗ ಆಯ್ತಲ್ಲ ಅಂತ ರಿಪೆಂಟೆನ್ಸ್ ಬರುತ್ತೆ. ಹಾಗೆ ಪ್ರತಿಯೊಬ್ಬರಿಗೂ ರಿಪೆಂಟೆನ್ಸ್ ಬರುತ್ತೆ. ಅಂಥ ಒಂದು ರಿಪೆಂಟೆನ್ಸು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಬೇಕು ಅನ್ನೋದಿತ್ತ. ಯಾಕಂದ್ರೆ ಇಡೀ ಸಂದರ್ಶನದಲ್ಲಿ ಅವರು ಗೋಧ್ರಾ ವಿಚಾರವನ್ನು ಪ್ರಸ್ತಾಪ ಮಾಡಬೇಕಾಗಿರಲಿಲ್ಲ. ಫಸ್ಟ್ ಥಿಂಗ್. ಎರಡನೇದು, ಸೊ ಅವರು ನಾನು ತಪ್ಪು ಮಾಡಿದ್ದೇನೆ ಅಂತ ಹೇಳಬೇಕಾಗಿರಲಿಲ್ಲ. ಅವರೆಲ್ಲ ದೇವರು ಟೈಪ್ ಇದ್ರು ಅಲ್ವಾ. ಇವತ್ತು ಕೂಡ ಈ ದೇಶ ಬಹಳಷ್ಟು ಜನ ಅವರು ಅವತಾರ ಅಂತ ನಂಬ್ತಾರೆ. ಏನು ಮಾಡೋಕ್ಕಾಗಲ್ಲ, ಮೂರ್ಖರ ಜಗತ್ತಿನಲ್ಲಿ ನಾವು ಬದುಕ್ತಾ ಇರ್ತೀವಿ. ಅವ್ರು ಯಾಕಾಗಿದ್ರೆ ಹೇಳಿರಬಹುದು, ಒಳಗಡೆ ಇರುವುದನ್ನು ನಿಜವಾದ್ದನ್ನು ಹೊರಗಾಕೋದಕ್ಕೆ ಯಾಕೆ ಬಯಸಿದ್ರು? ಅದು ನನಗೆ ಇನ್ನೊಂದು ಕುತೂಹಲಕರವಾದ ನಿಮ್ಗೆ ಹೇಳಬೇಕು. ಸದಾ ಕಾಂಗ್ರೆಸ್ಸನ್ನು ವಿರೋಧಿಸ್ತಾ ಬಂದಂಥ ನರೇಂದ್ರ ಮೋದಿ ಗಾಂಧಿಯನ್ನು ಟೀಕೆ ಮಾಡದಿದ್ರೂ ಕೂಡ ನೆಹರೂರವನ್ನ ಟೀಕೆ ಮಾಡ್ತಾ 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 ಬಂದು ತಮ್ಮ ರಾಜಕೀಯ ಬದುಕನ್ನು ಕಟ್ಟಿಕೊಂಡರು. ಈ ಸಂದರ್ಶನ ದಯವಿಟ್ಟು ನೋಡಿ. ಅವರು ಸ್ವಾತಂತ್ರ್ಯ ಹೋರಾಟವನ್ನು ನೆನಪಿಸ್ಕೋತಾರೆ. ಆ ಕಾಲದ ರಾಜಕೀಯ ನಾಯಕರೇನಿದಾರಲ್ವಾ, ಅವ್ರನ್ನ ನೆನಪು ಮಾಡ್ಕೋತಾರೆ. ಅವರ ತಾತ್ವಿಕತೆ, ಅವರ ಬದ್ಧತೆಯನ್ನು ಅಪ್ರಿಸಿಯೇಟ್ ಮಾಡ್ತಾರೆ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬಂದಂಥ ನಾಯಕರ ತಾತ್ವಿಕತೆ ಮತ್ತು ಅವರ ಬದ್ಧತೆಯನ್ನು ಅವರು ಅಪ್ರಿಸಿಯೇಟ್ ಮಾಡ್ತಾರೆ. ಅದರಂತೆ ಗಾಂಧಿ ಬಗ್ಗೆ ಮಾತನಾಡ್ತಾರೆ. ಯೂಸ್ವಲಿ ಸಂಘ ಪರಿವಾರದವರು ಗಾಂಧಿ ಹೆಸರು ಹೇಳಿದಾಗಲ್ಲ, ಯಾಕಂದರೆ ಅವರೆಲ್ಲ ಗೋಡ್ಸೆವಾದಿಗಳಲ್ವಾ. But he appreciate Gandhi. Gandhi ಅತ್ಯುತ್ತಮವಾದ ಮಾತುಗಾರರಾಗಿರಲಿಲ್ಲ. ಹಾಗಿದ್ರೆ ಜನ ಯಾಕೆ ಒಪ್ಕೊಂಡ್ರು? ಅವರಿಗೆ ಅಧಿಕಾರ ಇರಲಿಲ್ಲ, ಚುನಾವಣೆ ನಿಂತಿರಲಿಲ್ಲ. ಹೇಗೆ ಗಾಂಧಿ ಹಾಗಾದರೂ ಅನ್ನೋ ಪ್ರಶ್ನೆಯನ್ನು ಮೋದಿ ಕೇಳ್ಕೊತಾರೆ. ಕೇಳಿಕೊಂಡು ಜನರ ಜೊತೆ ಕನೆಕ್ಟ್ ಆಗುವುದು ಬಹಳ ಮುಖ್ಯವಾದದ್ದು ಅನ್ನುವ ಮಾತನ್ನು ಒಬ್ಬರ ಯಶಸ್ವಿ ರಾಜಕಾರಣಿಯಾದರೂ ಇನ್ನೊಂದಾದನು ಸಾಮಾನ್ಯ ಜನರ ಜೊತೆ ಕನೆಕ್ಟ್ ಆಗಬೇಕು ಅನ್ನೋದನ್ನು ಹೇಳೋದಕ್ಕೆ ಅವರು ಗಾಂಧಿಯನ್ನು ಬಳಸ್ಕೋತಾರೆ. ಇದು ಎಲ್ಲಕ್ಕಿಂತ ನನಗೆ ಬಹಳ ಸಂತೋಷವಾದದ್ದು ಈ ಸಂದರ್ಭದಲ್ಲಿ. ಚುನಾವಣಾ ಭಾಷಣವನ್ನೇ ತಮ್ಮ ಅಸ್ತ್ರವನ್ನಾಗಿ ಮಾಡಿಕೊಂಡು ಸ್ವಾತಂತ್ರ್ಯ ಚಳವಳಿಯನ್ನು ಹೀಗಳಿಸ್ತಾ ಕಾಂಗ್ರೆಸ್ ನಾಯಕರನ್ನ ಬೈತಾ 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 ತಮ್ಮ ರಾಜಕೀಯ ಸೌಧವನ್ನು ಕಟ್ಟಿಕೊಂಡ ನರೇಂದ್ರ ದಾಮೋದರ್ ದಾಸ್ ಮೋದಿ ಫಸ್ಟ್ ಟೈಮ್ ಹೇಳ್ತಾರೆ, ಸ್ವಾತಂತ್ರ್ಯ ಚಳವಳಿ ಎಲ್ಲ ರೀತಿಯ ಜನಗಳು ಬಂದಿದ್ದರು, ಹೋರಾಟ ಮಾಡಿದ್ರು. ಸ್ವಾತಂತ್ರ್ಯ ಬಂದ ಮೇಲೆ ಭಾಳಷ್ಟು ಜನ ಮೇನ್ ಸ್ಟ್ರೀಮಿಗೆ ಬಂದಿಲ್ಲ ರಾಜಕಾರಣ ಮಾಡೋದಕ್ಕೆ. ಅವರವ್ರು ತಮ್ಮ ತಮ್ಮ ಇದಕ್ಕೆ ಹೊರಟು ಹೋಗ್ಬಿಟ್ರು, ಕೆಲವರು ಮಾತ್ರ ಬಂದರು. ಆ ಕಾಲದ ನಾಯಕರಿದ್ದರು, ಈ ಕಾಲದಲ್ಲಿ ಹಾಗಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಈ ವಿಚಾರದಲ್ಲಿ I appreciate Narendra Modi. ಅಂದರೆ ಈ ಮಾತುಗಳೆಲ್ಲ ಪ್ರಾಮಾಣಿಕವಾಗಿ ಬಂದದ್ದು ಅಂತ ನನಗೆ ಅನಿಸುತ್ತೆ. ಅಂದರೆ ಅದುವರೆಗಿಂದ ಅವರು ಮುಖವಾಡ ಆಗಿತ್ತು, ಅಧಿಕಾರಕ್ಕಾಗಿ ಅವರೊಂದು ಮುಖವಾಡನ ಹಾಕಿಕೊಂಡಿದ್ರು. ಅದರ ನಡುವೆ ನನಗೆ ಇಂತಹ ಒಂದು ಮುಖವೂ ಇದೆ ಅನ್ನೋದನ್ನು ಅವರು ತೋರಿಸುವುದಕ್ಕೆ ಈ ಪಾಡ್ಕಾಸ್ಟ್ನ ಟ್ರೈ ಮಾಡಿದ್ದಾರೆ ಅನ್ಸುತ್ತೆ ನನಗೆ. He try to express himself. ಒಳಗೆ ಇರೋದಿರುತ್ತಲ್ಲ, ಮನುಷ್ಯ ಒಳಗಿರೋದು ಮುಚ್ಚಿಟ್ಕೊಳಕ್ಕಾಗಲ್ಲ ಕಣ್ರಿ. ಎಲ್ಲೋ ಹೋಗಿ ಹೇಳ್ಬೇಕು, ಯಾವುದೋ ಮರದ ಎದುರಿಗಾದ್ರೂ ಹೇಳಬೇಕು, ಕಲ್ಲಿನ ಎದುರಿಗಾದ್ರೂ ಹೇಳಬೇಕು, ಒಳಗಡೆ ಖಾಲಿ ಮಾಡ್ಕೋಬೇಕು. ಮೋದಿಯವರಿಗೆ ಎಲ್ಲೋ ಖಾಲಿ ಮಾಡ್ಕೋಬೇಕು ಅಂತ ಅನಿಸ್ತಾ ಕಾಣುತ್ತೆ. ಸೊ ಅದಕ್ಕೆ ಅವ್ರು ಬಳಸ್ಕೊಂಡಿದ್ದಾರೆ. ಇನ್ನೊಂದು ಅವ್ರಿಗೆ ಸೇಫ್ ಅನ್ಸೋದು ಏನು ಅಂದರೆ, ಈ ಸಂದರ್ಶನ ಮಾಡಿರುವ ನಿಖಿಲ್ ಕಾಮತ್ ಪತ್ರಿಕೋದ್ಯಮಿ ಅಲ್ವೇ ಅಲ್ಲ. ನೀವು ಪತ್ರಿಕೋದ್ಯಮಿಗಳನ್ನು ಎದುರಿಸುವುದು ಕಷ್ಟ, ಬಹಳ ಕಷ್ಟ. ಪತ್ರಿಕೋದ್ಯಮ, ನಿಜವಾದ ಪತ್ರಿಕೋದ್ಯಮ ಈ ಸಜೆಸ್ಟಿವ್ ಕ್ವೆಶ್ಚನ್ ಕೇಳುವವರಲ್ಲ.
ಈ ಗೋಧಿ ಮೀಡಿಯಾ ಅಲ್ಲ, ನಿಜವಾದ ಪತ್ರಿಕೋದ್ಯಮಿಯನ್ನು ಎದುರಿಸುವುದು ಸುಲಭ ಅಲ್ಲ. ಆ ಕಾರಣಕ್ಕಾಗಿ ಈ ಅವರಿಗೆ, ಮೋದಿಯವರಿಗೆ ಈ ಉದ್ಯಮಪತಿಗಳು ಭಾಳ ಇಷ್ಟ ಆಗ್ತಾರೆ. He likes them. ಆ ಕಾರಣಕ್ಕೆ ಅವರಿಗೆ ಅದಾನಿ, ಅಂಬಾನಿ ಅಂತವ್ರು ಭಾಳ ಪ್ರೀತಿ ಪಾತ್ರರು. ಅವರಿಗೆ ಹತ್ತಿರ ಆಗೋದು ಆ ಕಾರಣಕ್ಕೆ. ಅವರ ಕನೆಕ್ಟ್ ಇದೆಯಲ್ಲ ಬಿಸ್ನೆಸ್ ಮ್ಯಾನ್ ಜೊತೆಗೆ, ಇದು ಒಟ್ಟಾರೆ ಅವರು ಭಾಳ ಡಿಫ್ರೆಂಟ್ ಆದ ಬಿಸ್ನೆಸ್ ಅದು. ಆ ಕಾರಣಕ್ಕೆ ಅವರು ಈ ನಿಖಿಲ್ ಕಾಮತ್ ಅವರ ಸಂದರ್ಶನದಲ್ಲಿ ಪಾಲ್ಗೊಳ್ತಾರೆ. Because is not a journalist, is ಭಾಳ ಸಿಂಪಲ್ ಆಗಿ ಒಂದು ಪೇಪರ್ನಲ್ಲಿ ಬರ್ಕ ಬರ್ತಾರೆ. ನಿಜವಾದ ಪತ್ರಿಕೋದ್ಯಮ ಯಾವನು ಬರ್ಕ ಬರಲ್ಲ. ನಾನು ನನ್ನ ಇಡೀ ಪತ್ರಿಕೋದ್ಯಮ ಬದುಕಿನಲ್ಲಿ ನಾನು ಮಾಡಿರೋ ಸಂದರ್ಶನ ಇಂದಿರಾ ಗಾಂಧಿಯಿಂದ ಹಿಡಿದು ಹಲವರ ಸಂದರ್ಶನ ಮಾಡಿದ್ದೀನಿ. ನಾನು ಯಾವತ್ತೂ ಬರ್ಕೊಂಡು ಹೋಗಿಲ್ಲ. I never did it. But ಇತ್ತೀಚೆಗೆ ಬರ್ಕೊಂಡು ಹೋಗೋದು ಒಂದು ಸಂಪ್ರದಾಯ. ಯಾಕಂದ್ರೆ ಮೇಲೆ ಅಪ್ಪರ್ ಚೇಂಬರು ಖಾಲಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ. ಸೊ ಬರ್ಕ ಬರ್ತಾರೆ. ಸೊ ಇವ್ರನ್ನೂ ಉದ್ದ ಒಂದು ಬಿಳೆ ಪೇಪರ್ನಲ್ಲಿ, ಪಾಪ ಪತ್ರಿಕೋದ್ಯಮೆ ಅಲ್ಲ ನೋಡಿ, ಅದು ಬರ್ಕ ಬಂದು ಕೇಳ್ಕೊ, ಅದನ್ನು ಅದು ಏನು ಡಿಕ್ಟೇಟ್ ಮಾಡಿರುವ ಪ್ರಶ್ನೆಗಳ ಅಥವಾ ಈ ಪ್ರಶ್ನೆಗಳ ಬಗ್ಗೆ ಮೊದಲೇ ಪ್ರಧಾನಿಯವರ ಕಚೇರಿಯ ಜೊತೆ ಚರ್ಚೆ ನಡೆಸಲಾಗಿತ್ತಾ ಗೊತ್ತಿಲ್ಲ ನನಗೆ. ಆ ಸಾಧ್ಯತೆಗಳು ಇರ್ತವೆ. ಕಚೇರಿ ಜೊತೆ ಹೀಗೀಗೆ ಕೇಳಬೇಕು, ಇಂಥ ಪ್ರಶ್ನೆಗಳನ್ನ ಕೇಳಬೇಕು, ಪ್ರಧಾನಿ ಅಲ್ವಾ, ಯಾವುದಾದ್ರು ಕೇಳ್ಬಿಟ್ಟು ಅವ್ರು ಮುಜುಗರ ಮಾಡಬಾರ್ದು, ಇಂಥದ್ದೇ ಇದ್ದೇ ಇರ್ತವೆ. ಸೊ ಆ ಪ್ರಶ್ನೆಗಳಿಗೂ ಒಪ್ಪಿಗೆ ಪಡೆದಿರಬಹುದು, ಅದನ್ನು ಪಡೆದು ಮಾಡಿರ್ಬೋದು. ಆದರೆ ಇಡೀ ಈ ಸಂದರ್ಶನದಲ್ಲಿ what I liked, ಒಂದು ಸ್ವಾತಂತ್ರ್ಯ ಚಳವಳಿಯನ್ನು ಮೋದಿಯವರು ಹೊಗಳಿದ್ದು, ಎರಡನೇದು ನಾನು ದೇವಮಾನವನಲ್ಲ, ನಾನು ಮನುಷ್ಯ ಅಂತ ಹೇಳಿದ್ದು. ದೇವಲೋಕದಲ್ಲಿದ್ದ ನರೇಂದ್ರ ಮೋದಿ ಟಕ್ಕಂತ ಕೆಳಗೆ ಬಿದ್ದು ನೆಲದಲ್ಲಿ ಬಂದು ನಿಂತ್ಕೊಂಡು ನಾನೂ ಮನುಷ್ಯ, ನಾನು ತಪ್ಪು ಮಾಡಿದ್ದೇನೆ ಅಂತಂದ್ರಲ್ಲ, ಇದಕ್ಕಿಂತ ಸಂತೋಷದಾಯಕವಾದ್ದು ಏನೂ ಇಲ್ಲ. ಮೋದಿಯವರು ನಮ್ಮಂತೆ ಮನುಷ್ಯರು ತಪ್ಪು ಮಾಡಿದ್ದಾರೆ, ಅವರ ಹೇಳಿಕೆಯಿಂದ ಸಂತೋಷಪಟ್ಟು ಒಂದು ಗ್ಲಾಸ್ ಹಾಲಾರು ಕುಡಿತೀನಿ ನಾನು ಜೇನುತುಪ್ಪ ಹಾಕೊಂಡು. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.